ಹಾಯ್ ಫ್ರೆಂಡ್, ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ಕೋಲ್ಡು ಕಾಫ್ಗೆ ದಿಡೀರಂತ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲ್ಲ ಯಾವಾಗಂದರೆ ಆವಾಗ. ಅದಕ್ಕೆ ಮನೆಯಲ್ಲೇ ಒಂದು ಇದು ತೊಗೊಂಬಂದು ಯೂಸ್ ಮಾಡಿಕೊಂಡು ಹೇಗೆ ಯೂಸ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನೆಗ್ಲಿಜೆನ್ಸಿ ತಂದಿದ್ದೀನಿ. ಹಾಗೆಯೇ ತಲೆನೋವು ಇದೆಲ್ಲ ಇರೋದಕ್ಕೆ ಹಬೆ ಇಡೋವಂಥ ಒಂದು ತಂದಿದ್ದೀನಿ ಮಿಷಿನು. ಬನ್ನಿ ನೋಡೋಣ ಏನು ಅಂತ. ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ. ನೋಡಿ, ಇದು ಕಪ್ ಕೊಟ್ಟಿದ್ದಾರೆ ಒಂದೆರಡು ಥರ ಫಿಕ್ಸ್ ಮಾಡ್ಕೋಬೇಕು ಇದನ್ನ ನಿಮಗೆ. ಆಮೇಲೆ ಈ ಥರ ಫಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಇದಕ್ಕೆ ಕಪ್ಗೆ ಇದು ಹಾಕ್ಕೋಬೇಕು. ಆಮೇಲೆ ಕೊಟ್ಟಿದ್ದಾರೆ ನೋಡಿ ಇದೊಂದು. ಆಮೇಲೆ ಇದು ಬೆಲ್ಟ್ ಒಂದು ಕೊಟ್ಟಿದ್ದಾರೆ, ಇದೊಂದು ಜೋಡಿ. ಮಿಷಿನ್ ನೋಡಿ ಯಾವ ಥರ ಇದೆ ಅಂತ ಫ್ರೆಂಡ್ಸ್. ನೋಡಿ ಈ ಥರ ಇದೆ ಇದು. ಇದಕ್ಕೆ ಆನ್ ಮಾಡಿಕೊಂಡು ಯಾವ ಥರ ಇದು ಮಾಡ್ಕೊಳ್ಳೋದು ಅಂತ ನೋಡ್ಕೋಣ. ನೋಡಿ, ಇದಕ್ಕೆ ಈ ಥರ ಫಿಕ್ಸ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ಈ ಥರ ಇರುತ್ತೆ ಮಿಷಿನು. ಇದು ರೇಟ್ ಏನು ಎತ್ತ ಅಂತೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ಇದಕ್ಕೆ ನೋಡಿ ಈ ಥರ ಫಿಕ್ಸ್ ಮಾಡಿಕೊಂಡು ಆಮೇಲೆ ಹಾಕೋದು ನಾನು ತೋರಿಸ್ತೀನಿ ಯಾವ ಥರ ಅಂತ. ಇದಕ್ಕೆ ಲಿಕ್ವಿಡ್ ಬಂದು ನೋಡಿ ಇದು ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಈ ಥರ ಎರಡು ಕೊಟ್ಟಿರ್ತಾರೆ, ಈ ಥರ ಎರಡು ಕೊಟ್ಟಿರ್ತಾರೆ. ಇವೆರಡು ಒಂದೊಂದು ಯೂಸ್ ಮಾಡ್ಕೋಬೇಕು. ಬನ್ನಿ ಯಾವ ಥರ ನೋಡೋಣ ಹಾಕೋದು ಅಂತ. ಫ್ರೆಂಡ್ಸ್, ಇದು ಒಂದು ತಂದಿದ್ದೀನಿ ಮಿಷಿನ್. ಅನ್ಬಾಕ್ಸ್ ಇವಾಗ ಮಾಡಿದೆ ಫ್ರೆಂಡ್ಸ್. ಅದು ಸ್ಟೀಮ್ ಹಿಡಿಯೋಂಥದ್ದು. ಇದರಲ್ಲಿ ನೋಡಿ, ಇದರಲ್ಲಿ ನೀರು ಹಾಕ್ಕೊಂಡು ಇಷ್ಟು ಮೆಜರ್ಮೆಂಟ್ ಇರುತ್ತೆ ಫ್ರೆಂಡ್ಸ್. ಮೆಜರ್ಮೆಂಟ್ಗೆ ನೀರು ಹಾಕೊಂಡ್ಬಿಟ್ಟು ಒಂದು ಅರ್ಧ ಗ್ಲಾಸು ಅಷ್ಟು ಇದನ್ನ ಈ ಥರ ಫಿಕ್ಸ್ ಮಾಡ್ಕೋಬೇಕು. ಫಿಕ್ಸ್ ಮಾಡಿಕೊಂಡು ನೋಡು, ಇದನ್ನ ಇಟ್ಕೊಂಡ್ಬಿಟ್ಟು ಇದಕ್ಕೆ ಇದನ್ನ ಸ್ವಿಚ್ಗೆ ಹಾಕ್ಕೊಂಡು ಇದನ್ನ ಇದರಲ್ಲಿ ದೊಡ್ಡ ಪಾತ್ರೆನೂ ತುಳಸಿ ಹಾಕೋಬೋದು ಬೇಕು ಅಂದರೆ, ಇಲ್ಲ ಅಂದರೆ ಹಾಗೇನೂ ಇಡ್ಬೋದು. ಒಂದು ದೊಡ್ಡ ಬೆಡ್ಶೀಟ್ ಹೊದ್ಕೊಂಡ್ಬಿಟ್ಟು ಹಬೆ ಇಡೋದು, ಇದು ಸ್ಟೀಮ್ ಇಡೋದು. ಇದು ಸ್ಟೀಮ್ ಹಿಡಿದ್ರೆ ಒಳ್ಳೆ ಇದಾಗುತ್ತೆ, ತಲೆನೋವೆಲ್ಲ ಇದ್ದರೆ ಬೇಗ ಕ್ಲಿಯರ್ ಆಗುತ್ತೆ. ಹಾಗೆಯೇ ಇನ್ನೂ ಒಂದು ಕೊಟ್ಟಿದ್ದಾರೆ ನೋಡಿ, ಇದು ಒಂದು ಕೊಟ್ಟಿದ್ದಾರೆ, ಇದು ಯೂಸ್ ಮಾಡ್ಕೋಬೋದು ನೋಡಿ. ಈ ಥರ ಹಾಕ್ಕೊಂಡು ಅದು ಯೂಸ್ ಆಗುತ್ತೆ. ಆಮೇಲೆ ಇದು ಒಂದು ಕೊಟ್ಟಿದ್ದಾರೆ, ಮೂರು ಕೊಟ್ಟಿದ್ದಾರೆ, ಮೂರು ಟೈಪ್ ಕೊಟ್ಟಿದ್ದಾರೆ. ಮಕ್ಕಳಿಗೆಲ್ಲ ಮಾಡಬೇಕು ಅಂದರೆ ಈ ಥರ ಮಾಡ್ಬೋದು ನೋಡಿ.
ದೊಡ್ಡವ್ರು ಮಾಡ್ಬೋದು, ಚಿಕ್ಕವರು ಮಾಡ್ಬೋದು, ಎಲ್ಲರೂ ಮಾಡ್ಬೋದು. ಇದರಲ್ಲಿ ಇವೆರಡು ಮಿಷಿನು, ಇದೊಂದು ಇದೊಂದು ಫ್ರೆಂಡ್ಸ್ ಇದ್ದೇ ಇರಬೇಕು ಮನೆಯಲ್ಲಿ. ಯಾರ ಮನೆಯಲ್ಲಿ ಚಿಕ್ಕ ಮಕ್ಕಳು ದೊಡ್ಡವ್ರು ಯಾರಿದ್ದಾರೆ ಅವ್ರ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಈ ಥರ ಇವೆರಡು ಇಟ್ಕೊಳ್ಳೇಬೇಕು ಫ್ರೆಂಡ್ಸ್. ಇಟ್ಕೊಂಡ್ರೆ ತುಂಬ ತುಂಬ ಕೆಲ್ಸಕ್ಕೆ ಬರುತ್ತೆ ಇದು. ಹುಷಾರಿಲ್ಲ ಅಂದರೆ ಕೋಲ್ಡು, ಕಾಫು, ತಲೆನೋವು ಏನಿದ್ರೂ ಇದರಲ್ಲಿ ಇಮಿಡಿಯೇಟ್ಲಿ ಇದು ಯೂಸ್ ಮಾಡಿಕೊಂಡು ನಾವು ಸ್ವಲ್ಪ ಕಮ್ಮಿ ಮಾಡ್ಕೊಬೋದು. ಜಾಸ್ತಿ ಅಂತಂದರೆ ಡಾಕ್ಟರ್ ಹತ್ರ ಹೋಗೋಕ್ಕಾಗಲ್ಲ ಅನ್ನೋಂಥವ್ರಿಗೂ ಇದು ಯೂಸ್ ಆಗುತ್ತೆ. ನೈಟಲ್ಲಿ ದಿಡೀರಂತೆ ನೈಟಲ್ಲಿ ಹೋಗೋಕ್ಕಾಗಲ್ವಲ್ಲ ಅಂಥವ್ರು ಆದಷ್ಟು ಬೇಗ ಇದು ಯೂಸ್ ಮಾಡ್ಕೋಬೋದು. ಆ ಥರ ಪ್ರಾಡಕ್ಟ್ ಇದು. ಇದು ಬಂದು ಇದು ಎಷ್ಟು ರೇಟು ಅಂದ್ರಪ್ಪ, 3800 ರೂಪಾಯಿ ಇದು. ಇದು 1000 ರುಪೀಸ್ ಅಷ್ಟೇ, ಜಾಸ್ತಿ ಏನಿಲ್ಲ. ಇದು 1300 ಸಮಥಿಂಗ್ ಇದೆ ಇದು ಅಷ್ಟೇ. ನೋಡಿ, ಇದರಲ್ಲಿ ಇದ್ರದ್ದು ಇಷ್ಟು ಪ್ರಾಡಕ್ಟ್ ಕೊಡ್ತಾರೆ, ಇದರಲ್ಲಿ ಇಷ್ಟು ಕೊಡ್ತಾರೆ. ನೋಡಿ, ಇದರಲ್ಲಿ ಇದು ಇವೆರಡು ಹಾಕ್ಬಿಟ್ಟು ಒಂದೊಂದು ಯೂಸ್ ಮಾಡ್ಕೋಬೇಕು. ಇದರಲ್ಲೊಂದು ಇದರಲ್ಲೊಂದು ಹಾಕ್ಬಿಟ್ಟು ಆಮೇಲೆ ಯಾವ ಥರ ಯೂಸ್ ಮಾಡೋದು ಅಂತ ನಾನು ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ಹಾಕ್ತೀನಿ ನೋಡಿ, ಫಿಕ್ಸ್ ಮಾಡಿದ್ದೀನಿ ಆಲ್ರೆಡಿ. ಇದನ್ನ ಈ ಥರ ಫಿಕ್ಸ್ ಮಾಡ್ಕೋಬೇಕು, ಟೈಟಾಗಿ ಫಿಕ್ಸ್ ಮಾಡಿಕೊಂಡು ಇದರಲ್ಲಿ ಇವೆರಡನ್ನೂ ಹಾಕ್ಕೋಬೇಕು. ನೋಡಿ, ಇದೊಂದು ಹಾಕ್ತಾ ಇದ್ದೀನಿ, ಈ ಥರ ಹಾಕಬೇಕು ಫ್ರೆಂಡ್ಸ್. ಇದೊಂದು ಹಾಕಬೇಕು. ಇದು ಲಿಕ್ವಿಡು, ಇದು ಹಾಕ್ಲೇಬೇಕು. ಕಾಫ್ ಎಲ್ಲ, ಕಾಫ್ಗೆ ಇದಕ್ಕೆಲ್ಲನೂ ಇದೇ ಮೆಡಿಷನು. ಇದು ಮೆಡಿಷನ್ ಹಿಂಗೆ ಹಾಕ್ಬಿಟ್ಟು ನೋಡಿ ಯಾವ ಥರ ಹಾಕಬೇಕು ಅಂದರೆ, ನೋಡಿ ಈ ಥರ ಇರುತ್ತಲ್ವ, ಈ ಥರ ಹಾಕಬೇಕು ಮೂಗಿಗೆ. ಈ ಥರ ಹಾಕ್ಬಿಟ್ಟು ಇವಾಗ ನೋಡಿ ಇದನ್ನ ಆನ್ ಮಾಡಬೇಕು. ಇಲ್ಲೊಂದು ಸ್ವಿಚ್ ಕೊಟ್ಟಿರ್ತಾರೆ ನೋಡಿ, ಇಲ್ಲಿ ಸ್ವಿಚ್ ಕೊಟ್ಟಿರ್ತಾರೆ. ಇದನ್ನ ಆನ್ ಮಾಡಿದ್ರೆ ನೋಡಿ ಈ ಥರ ಇದು ಬರುತ್ತೆ. ಕೈಯಲ್ಲಿ ಇಟ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ ನೋಡಿ, ಆ ಥರ ಯೂಸ್ ಆಗುತ್ತೆ ಫ್ರೆಂಡ್ಸ್.
ನೋಡಿ, ಬೇಕಾದರೆ ಯಾವ ಥರ ಯೂಸ್ ಆಗುತ್ತೆ ಅಂತ ನೋಡಿಸ್ತೀನಿ ನೋಡಿ. ಈ ಥರ ಸೌಂಡ್ ಬರುತ್ತೆ ನೋಡಿ, ಆ ಥರ ನೋಡಿ, ಈ ಥರ ಯೂಸ್ ಆಗುತ್ತೆ, ಚೆನ್ನಾಗಿ ಯೂಸ್ ಆಗುತ್ತೆ. ಅದು ಚೆನ್ನಾಗಿ ಲಿಕ್ವಿಡ್ ಎಲ್ಲನೂ ಇದಾಗಿ ಹೋಗುತ್ತೆ. ಹಬೆ ಸ್ಟೀಮ್ ಲಕ್ಸಿಜೇಷನ್ ಅಂತಾರೆ ಇದನ್ನ. ತುಂಬ ಒಳ್ಳೆಯದು ಫ್ರೆಂಡ್ಸ್, ಇದು ಇಟ್ಕೊಂಡ್ರೆ ಮನೆಯಲ್ಲಿ ಎಲ್ಲರಿಗೂ ಯೂಸ್ ಆಗುತ್ತೆ, ಯೂಸ್ ಆಗುವಂಥ ಪ್ರಾಡಕ್ಟ್ ಇದು. ಇದನ್ನ ಒಂದು 5 ನಿಮಿಷ ಲಿಕ್ವಿಡ್ ಖಾಲಿ ಆಗೋವರೆಗೂ ಹಾಗೆ ಇರಬೇಕು. ಈ ಥರ ಎಲ್ಲರೂ ಒಂದು ಮನೇಲಿ ತಂದಿಟ್ಕೊಂಡ್ರೆ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಈ ಥರ ಹೊಗೆ ಬರುತ್ತೆ, ಈ ಥರ ಸ್ಟೀಮ್ ಬರುತ್ತೆ ನೋಡಿ. ಆ ಸ್ಟೀಮಿಂದನೇ ಅವ್ರಿಗೆ ಕಫ ಎಲ್ಲ ಹೋಗುತ್ತೆ. ಅನ್ನೋರ್ ನಿಧಿತಿ ಹಾಂ ಈ ಥರ కొత్తది కదా, అట్లే అనిపిస్తుంది ನೋಡಿ. ಈ ಥರ ಒಂದು 10 ಮಿನಿಟ್ಸ್ ಹಾಕಬೇಕು ಫ್ರೆಂಡ್ಸ್ ಇದಕ್ಕೆ. ಆ ಥರ 10 ಮಿನಿಟ್ಸ್ ಹಾಕಿದ್ರೆ ಬೆಳಗ್ಗೆ ಸಾಯಂಕಾಲ 2 ಟೈಮ್ ಹಾಕ್ಬೋದು ಫ್ರೆಂಡ್ಸ್. ಇದು ನೆಗ್ಲಿಜೆನ್ಸಿ, ಇದಕ್ಕೆ ಯೂಸ್ ಮಾಡುವಂಥ ಪೈಪುನು, ಮಾಸ್ಕ್, ಇದು ಮಾಸ್ಕ್ ಹಾಕ್ಕೊಳ್ಳುವಂಥದ್ದು. ಇದು ನೋಡಿ ಮೆಡಿಷನ್ ಇದು, ಅದರಲ್ಲಿ ಹಾಕಿ ಸ್ಟೀಮ್ ಹಿಡಿಯುವಂಥದ್ದು ನೆಗ್ಲಿಜೆನ್ಸ್ ಇದು ನೋಡಿ. ಹಾಗೇನೆ ಇದು ತಲೆನೋವಿಗೆ ಎಲ್ಲದಕ್ಕೂ, ತಲೆನೋವು ಮೇಯ್ನ್ ಇಂಪಾರ್ಟೆಂಟ್, ತಲೆನೋವಿಗೆ ಸ್ಟೀಮ್ ಹಿಡಿಯೋ ಅಂಥದ್ದು ಇದು ನೋಡಿ. ಈ ಥರ ತಂದಿದ್ದೀನಿ. ಇದು 3 ಕೊಟ್ಟಿದ್ದಾರೆ. ಇದು ಮಕ್ಕಳಿಗೆ ಯೂಸ್ ಮಾಡ್ಬೋದು, ಇದು ದೊಡ್ಡವ್ರಿಗೆ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಇದರಲ್ಲೂ ನೀರು ಹಾಕ್ಕೊಂಡು ಸ್ಟೀಮ್ ಹಿಡ್ಕೊಳೋ ಅಂಥದ್ದು ಇದು ವಾಟ್ರು. ಇದನ್ನ ಇದರಲ್ಲಿ ಹಿಂಗೆ ಫಿಕ್ಸ್ ಮಾಡ್ಕೊಂಬಿಟ್ಟು ಮಾಡ್ಕೊಳ್ಳೋದು ನೋಡಿ, ಹಿಂಗಿರುತ್ತೆ. ಆಮೇಲೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.